ಆತ್ಮೀಯ ಬಂಧುಗಳೇ, ನಮ್ಮ ಮನಸ್ಸಿನ ಭಾವನೆಗಳಂತೆ ನಮ್ಮ ವ್ಯಕ್ತಿತ್ವ ಮತ್ತು ನಮ್ಮ ಕ್ರಿಯೆಗಳು ಇರ್ತವೆ. ನಮ್ಮ ಭಾವನೆಯಲ್ಲಿ, ನಂಬಿಕೆಯಲ್ಲಿ ಸಕಾರಾತ್ಮಕತೆ ಅನ್ನುವಂಥದ್ದಿದ್ರೆ ಅದು ನಿಜವಾಗಲೂ ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸಕಾರಾತ್ಮಕವಾದಂಥ ಚಿಂತನೆಗಳು ಮನುಷ್ಯನ ಆರೋಗ್ಯವನ್ನು ಚೆನ್ನಾಗಿಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅಂತ ಹೇಳಿ ಮನಃಶಾಸ್ತ್ರಜ್ಞರ ಮತ್ತು ಹಿಂದಿನ ನಮ್ಮ ಋಷಿಮುನಿಗಳ, ಅವರು ಮನಃಶಾಸ್ತ್ರಜ್ಞರನ್ನು ಮೀರಿಸಿದಂಥ ವ್ಯಕ್ತಿಗಳು. ಆದ್ದರಿಂದ ಅವರಿಗೆ ಗೊತ್ತಿತ್ತು ಸದ್ಭಾವನೆಗಳು, ಸದಾಶಯಗಳು, ಸದ್ವರ್ತನೆಗಳು ಒಬ್ಬ ಮನುಷ್ಯನ ಮೇಲೆ ಪರಿಣಾಮವನ್ನು ಬೀರ್ತವೆ ಅಂತ. ಸಕಾರಾತ್ಮಕವಾದಂಥ ಭಾವನೆ ಆ ಎಷ್ಟರ ಮಟ್ಟಿಗೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಬಲ್ಲದು ಅನ್ನೋದಕ್ಕೆ ಶ್ರೀರಾಮಕೃಷ್ಣ ಹೇಳ್ತಿದ್ರು, ಒಂದು ವೇಳೆ ನಿನಗೆ ಹಾವು ಕಚ್ಚಿದ್ರೂ ಕೂಡ ನಿನಗೆ ಅದು ವಿಷ ಏರುವುದಿಲ್ಲ ಅಂತದೆ ಕ ಭಾವನೆ, ನಂಬಿಕೆ ಜೋರಾಗಿತ್ತು ಅಂತಂದ್ರೆ ವಿಷ ಕೂಡ ನಿನಗೆ ಏರುವುದಿಲ್ಲ ಅಂತ ಹೇಳಿ. ಹಾಗೆ ಇದಕ್ಕೆ ಪೂರಕವಾದಂಥ ಒಂದು ಘಟನೆಯನ್ನ ಪೂಜ್ಯ ಸ್ವಾಮಿ ಜಗದಾತ್ಮಾನಂದಜಿಯವರು ತಮ್ಮ ಬದುಕಲು ಕಲಿಯಿರಿಯಲ್ಲಿ ದಾಖಲಿಸಿದ್ದಾರೆ. ಒಬ್ಬ ರೋಗಿ, ಆಸ್ತಮಾ ರೋಗಿ, ಡಾಕ್ಟರ್ ಹತ್ತಿರ ಹೋದಂತೆ. ಡಾಕ್ಟರ್ ಅವನ್ನ ಪರೀಕ್ಷೆ ಮಾಡಿ ಒಂದು ಪ್ರಿಸ್ಕ್ರಿಪ್ಷನನ್ನು ಬರೆದು ಕೊಟ್ಟರು. ಏನಂದರೆ ಒಂದು ಮಾತ್ರೆಗಳನ್ನು ಬರೆದು ಕೊಟ್ಟು, ಇದನ್ನು ನೀನು ಬೆಳಗ್ಗೆ ಅರ್ಧ ಮತ್ತು ರಾತ್ರಿ ಅರ್ಧ ಹೀಗೆ ತೆಗೆದುಕೋ ಅಂತ ಚೀಟಿ ಬರೆದು ಕೊಟ್ರಂತೆ. ಆ ವ್ಯಕ್ತಿ ಅದನ್ನು ಹಾಗೆ ತೆಗೆದುಕೊಂಡು ಹೋಗಿ ಒಂದಷ್ಟು ದಿನಗಳಾದ ನಂತರ ಡಾಕ್ಟರ್ ಹತ್ತಿರ ಬಂದಂತೆ. ಡಾಕ್ಟ್ರೇ, ನಿಮ್ಮ ಮೆಡಿಸಿನ್ನು ಬಹಳ ಅದ್ಭುತವಾದಂಥ ಪರಿಣಾಮವನ್ನು ಬೀರ್ತು, ನನ್ನ ಅಸ್ತಮಾ ಪೂರ್ಣ ಗುಣ ಆಗಿದೆ ಅಂತ ಹೇಳಿ ಒಂದಷ್ಟು ದಿನಗಳ ನಂತರ ಹೋಗಿ, ಒಂದು ಹದಿನಾಲ್ಕು ದಿನನೇ ಕೊಟ್ಟಿದ್ರು, ಅಷ್ಟು ದಿನಗಳ ಮುಗಿದ ಮೇಲೆ ಹೋಗಿ ಹೇಳಿದ. ಹೇಳಿದ ತಕ್ಷಣ ಡಾಕ್ಟರ್ ಮತ್ತೊಮ್ಮೆ ಅವನನ್ನು ಪರೀಕ್ಷೆ ಮಾಡಿ ನೋಡಿದರು. ಆಸ್ತಮಾ ಎಲ್ಲ ಕಡಿಮೆ ಆಗಿತ್ತು, ಅಂದರೆ ಗುಣ ಆಗಿತ್ತು. ಆವಾಗ ಅವ್ರು ಕೇಳಿದ್ರು, ನಿನಗೆ ನಾನು ಆ ಪ್ರಿಸ್ಕ್ರಿಪ್ಷನ್ ಬರೆದುಕೊಟ್ಟಿದ್ನಲ್ಲ ಔಷಧಿ, ಅದೆಲ್ಲಿದೆ ಅಂತ ಕೇಳಿದ್ರು. ಅವನು, ಇಲ್ಲ ನೀವೇ ಹೇಳಿದ್ರಲ್ಲ ಅದನ್ನೇ ನೀವು ಹದಿನಾಲ್ಕು ದಿನಗಳವರೆಗೆ ಹಿಂಗೆ ಅರ್ಧ ಅರ್ಧ ಮಾಡಿ ತಗೊಳ್ಳಿ ಅಂತ ಹೇಳಿದ್ರಲ್ಲ, ನಾನು ಆ ಚೀಟಿಯನ್ನೇ ಅರ್ಧ ಅರ್ಧ ಮಾಡಿ ತಗೊಂಡೆ ಅಂತ ಹೇಳಿದಂತೆ. ಡಾಕ್ಟರ್ಗೆ ಆಶ್ಚರ್ಯ ಆದರೂ ಒಂದು ಆಘಾತವು ಮತ್ತು ಸಂತೋಷವು ಆಯಿತು. ಆದ್ರೆ ತಮ್ಮ ಬಂದಂಥ ನ ಒಂದು ಭಾವನೆಯನ್ನ ತೋರಿಸ್ಕೊಳ್ಳದೆ, ಅವನ ನಂಬಿಕೆಗೆ ಘಾಸಿಗೊಳಿಸದೆ, ಆಯ್ತು ಒಳ್ಳೇದಾಯ್ತು ಅಂತ ಮತ್ತೊಮ್ಮೆ ಪರೀಕ್ಷೆ ಮಾಡಿ ಕಳಿಸಿದ್ರಂತೆ.
ನೋಡಿ, ಅವನು ತೆಗೆದುಕೊಂಡದ್ದು ಔಷಧ ಏನಲ್ಲ, ಚೀಟಿಯನ್ನೇ, ಅಂದರೆ ಕಾಗದದ ಚೂರನ್ನೇ ಅವನು ಡಾಕ್ಟರ್ ಮೇಲೆ ನಂಬಿಕೆಯಿಂದ ನನಗೆ ಆರಾಮಾಗುತ್ತೆ ಅಂತಕ್ಕಂಥ ತನ್ನ ಒಳಗಿನ ನಂಬಿಕೆಯಿಂದ ತೆಗೆದುಕೊಂಡದ್ದಕ್ಕೆ ಆರಾಮಾಯಿತು ಅಂತ. ಇದೊಂದು ಪಾಸಿಟಿವ್ ಆಗಿ ನಮ್ಮ ಭಾವನೆ ಹೇಗೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರಬಲ್ಲದು ಅನ್ನೋದಕ್ಕೆ ಒಂದು ಉದಾಹರಣೆ. ಹಾಗೆ ನಾವು ಸದಾ ಸಕಾರಾತ್ಮಕ ನಂಬಿಕೆಗಳನ್ನು, ನಮ್ಮ ಬಗ್ಗೆ ನಮಗೆ ನಂಬಿಕೆಗಳನ್ನು ಸಕಾರಾತ್ಮಕವಾಗಿ ಇರುವಂತೆ ನೋಡಿಕೊಂಡ್ರೆ ಇದು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಕಡೆಗೆ ನಮ್ಮ ಒಂದು ಭಾವನೆಯನ್ನು ತಾಳಿದರೆ ಅದರ ಪರಿಣಾಮವನ್ನು ನಾವೇ ಅನುಭವಿಸಬಹುದು.